ಪದ್ಮನಾಭನಗರ ಮಂಡಲದ ಓಬಿಸಿ ಉಪಾಧ್ಯಕ್ಷರಾದ ಶ್ರೀ ವೆಂಕಟೇಶ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಮಾಜಿ ಬಿಬಿಎಂಪಿ ವಿರೋಧ ಪಕ್ಷದ ನಾಯಕರಾದ ಡಾಕ್ಟರ್ ಎ ಎಚ್ ಬಸವರಾಜುರವರು ಹಾಗೂ ಶ್ರೀಕೃಷ್ಣ ಗ್ರ್ಯಾಂಡ್ ಸ್ನೇಹಿತರೆಲ್ಲ ವೆಂಕಟೇಶ್ ಅವರಿಗೆ ಸನ್ಮಾನ ಮಾಡುವ ಮೂಲಕ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಆತ್ಮೀಯ ಸ್ನೇಹಿತ ಸ್ನೇಹ ಜೀವಿ, ಬಡವರ ಬಗ್ಗೆ ಹೃದಯವಂತಿಕೆಯನ್ನು ಇಟ್ಕೊಂಡಿರ್ತಕ್ಕಂಥ ವಿ ವೆಂಕಟೇಶ್ ಅವರ ಹುಟ್ಟುಹಬ್ಬ ಅಂತ ಯಾರಿಗೂ ಹೇಳಿಲ್ಲ, ಮಾಡಿಕೊಂಡು ಇಲ್ಲ. ಆದರೆ ಇವತ್ತು ನಾವು ನಿತ್ಯದ ಕೃಷ್ಣ ಗ್ರ್ಯಾಂಡ್ ಸ್ನೇಹಕೂಟ ನಾವೆಲ್ರಿಗೂ ಸಂಪ್ರದಾಯದಂತೆ ಶುಭ ಕೋರುವಂಥ ಸಂದರ್ಭ. ಅದೇ ಒಂದು ಸಂದರ್ಭದಲ್ಲಿ ಇವತ್ತೆಲ್ಲ ಸೇರಿ ನಮ್ಮ ಆಡಿಟರ್ ಅಸೋಸಿಯೇಷನ್ನ ಅಧ್ಯಕ್ಷ ಅಧ್ಯಕ್ಷರಾದಂಥ ನಂಜನ್ ಪ್ರಸಾದ್ ಇರ್ಬೋದು, ನಾರಾಯಣ ಸ್ವಾಮಿ ಇರ್ಬೋದು, ವಿಶ್ವನಾಥ್ ಇರ್ಬೋದು, ಮುರಳಿ ಇರ್ಬೋದು, ಬೋರೇಗೌಡ ಇರ್ಬೋದು, ಮಂಜೇಗೌಡ ಇರ್ಬೋದು, ಜೂನಿಯರ್ ರಾಜ್ಕುಮಾರ್ ಇರ್ಬೋದು, ರವಿಕುಮಾರ್ ಇರ್ಬೋದು, ಸುನೀಲ ಇರ್ಬೋದು, ವೆಂಕಟ್ ನಾಯ್ಕ್ ಇರಬೇಕು, ಚಂದ್ರಣ್ಣ ಇರ್ಬೋದು, ಆನಂದ್ ಇರ್ಬೋದು, ತಮಿಳ್ನಾಡಿಂದ ನಿನ್ನೆ ಸಂಜೆ ಬಂದಿರತಕ್ಕಂಥ ಶಂಕರ್ ಇರ್ಬೋದು, ಎಲ್ಲರೂ ಸೇರಿ ಇವತ್ತು ನಾವು ಎಲ್ಲ ನಮ್ಮ ಸ್ನೇಹಕೂಟದಲ್ಲಿ ಯಾರ್ಯಾರು ಇಲ್ಲಿ ಪ್ರತಿನಿತ್ಯ ಸೇರ್ತೀವಿ, ಯಾರ್ಯಾರು ಗ್ರೂಪಲ್ಲಿ ಬರ್ತದೆ ಅವರೆಲ್ರಿಗೂ ಶುಭ ಕೋರುವಂಥ ಸಂಪ್ರದಾಯ ನಮ್ಮದಿಲ್ಲಿ. ಆ ಸಂಪ್ರದಾಯದಲ್ಲಿ ಇವತ್ತು ಶುಭವನ್ನು ಕೋರಿದ್ವಿ ಹೊರತು ವಿಶೇಷವಾಗಿ ವೆಂಕಟೇಶ್ ಅವ್ರ ಬರ್ತಡೇ ಅಂತ ಏನು ನಾವೇನು ಮಾಡಿಲ್ಲ. ಆಮೇಲೆ ಎಲ್ರಿಗೂ ಬರೋದಿಲ್ಲ. ಬರ್ತಡೇ ಮಾಡಿಸ್ಕೋಬೇಕಾದ್ರೂ ಕೆಲವರು ಭಾಳ ಒತ್ತಡದಿಂದ ಮಾಡಿಸ್ಕೋತಾರೆ, ಕೆಲವರು ಬಲವಂತದಿಂದ ಪ್ರೆಷರ್ ಮಾಡಿ ಮಾಡಿಸ್ಕೊಳ್ತಾರೆ, ಕೆಲವರು ಹೆಸ್ರಿಗೋಸ್ಕರ ಮಾಡಿಸ್ಕೋತಾರೆ, ಕೆಲವರು ನಾನು ಇದ್ದೀನಿ ಅಂತ ಬದುಕಿದ್ದೀನಿ ಅಂತ ಅನ್ನೋದಕ್ಕೂ ಒಂದಷ್ಟು ಜನ ಮಾಡಿಸ್ಕೋತಾರೆ. ಆದರೆ ಇದಿದೆಯಲ್ಲ, ಹೃದಯವಂತಿಕೆ ಮುಂದೆ ಯಾವುದೂ ಇಲ್ಲ ಅಂಥ ಹೃದಯವಂತಿಕೆಯಲ್ಲಿ ಒಬ್ಬರಾದಂಥ ವೆಂಕಟೇಶ್ ಅವರಿಗೆ ತಾಯಿ ಬನಶಂಕರಮ್ಮ ಭಗವಂತ ಆರೋಗ್ಯ, ಆಯುಸ್ಸು, ನೆಮ್ಮದಿ ಕೊಡಲಿ ಅಂತೇಳಿ ನಾನು ಭಗವಂತನಲ್ಲಿ ನಾನೀಗಾಗಲೇ ಬೆಳಗ್ಗೆನೇ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಹೋಗಿ ಆಂಜನೇಯನ ದರ್ಶನ ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಒಂದು ರೌಂಡ್ ಎಕ್ಸ್ಟ್ರಾ ಆಂಜನೇಯನ ಸುತ್ತಿದ್ದೀನಿ. ಇನ್ನು ಯಾರಿಗೆ ಸಮಾಜದ ಬಗ್ಗೆ ಕಾಳಜಿ ಇರ್ತದೆ, ಸಮಾಜದ ಬಗ್ಗೆ ಆಸಕ್ತಿ ಇರ್ತದೆ, ಬಡವ್ರ ಬಗ್ಗೆ ಚಿಂತನೆ ಇರ್ತದೆ, ಅವ್ರಿಗೆ ಏನಾದರೂ ಮಾಡಬೇಕು ಅನ್ನೋದಕ್ಕೆ ಮಾಡೋಕ್ಕೆ ಶಕ್ತಿ ಇಲ್ಲ ಅಂದ್ರೂ ಮಾಡೋವಂಥ ಮನೆ ಆದರೂ ತೋರಿಸ್ತಾರಲ್ಲ, ಅಂಥ ವ್ಯಕ್ತಿಗಳಿಗೆ ಆರೋಗ್ಯ, ಆಯುಸ್ಸು, ಅಧಿಕಾರ ಕೊಡಲಿ ಅಂತೇಳಿ ನಾನು ಒಂದು ರೌಂಡ್ ಇವತ್ತು ಆಂಜನೇಯನಲ್ಲಿ ಒಂದು ಪ್ರದಕ್ಷಿಣೆ ಹಾಕಿ ಅಲ್ಲೇ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಇಲ್ಲೂ ಸಹಿತ ನನ್ನ ಮಾಧ್ಯಮದ ಮುಖೇನೂ ಸಹಿತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಅವನಿಗೆ ಒಳ್ಳೆಯದಾಗಲಿ. ನೂರು ವರ್ಷಗಳ ಕಾಲ ಮನುಷ್ಯ ಏನು ಹೊತ್ಕೊಂಡ್ಬಂದಿಲ್ಲ, ಏನು ಹೊತ್ಕೊಂಡೋಗಲ್ಲ. ಇರ್ತಕ್ಕಂಥ ಮೂರು ದಿನದ ಮಧ್ಯದ ಬಾಳಿನಲ್ಲಿ ನಾವೇನಾದ್ರೂ ಒಂದು ಒಬ್ರಿಗಾದ್ರೂ ನಾವು ಸಹಾಯ ಹಸ್ತವಾಗಿ ನಾವು ನಿಲ್ಲಬೇಕು ಅಂತ ನಿಲ್ಲುವಂಥ ಹೃದಯವಂತಿಕೆ ಇರ್ತಕ್ಕಂಥ ವೆಂಕಟೇಶ್ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತೇನೆ.
ಇಂದಿನ ನಮ್ಮ ನೆಚ್ಚಿನ ವೆಂಕಟೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮ ರಾಜ್ಯದ ಎಲ್ಲ ಆಡಿಟರ್ ಅಸೋಸಿಯೇಷನ್ ಪರವಾಗಿ ಮತ್ತು ಹಿಂದುಳಿದ ಎಲ್ಲ ವರ್ಗಗಳ ಪರವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Happy birthday Venkatesh.
O B C ಪದ್ಮನಾಭನಗರ ಮಂಡಲದ ಉಪಾಧ್ಯಕ್ಷರಾದ ಶ್ರೀ ವೆಂಕಟೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ನಮ್ಮ ಕೃಷ್ಣ ಗ್ರ್ಯಾಂಡ್ ಸ್ನೇಹಕೂಟದ ವತಿಯಿಂದ ಅವರಿಗೆ ತಾಯಿ ಬನಶಂಕರಮ್ಮ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಮತ್ತು ಹಿಂದಿನ ಹೆಚ್ಚಿನ ಕೆಲಸಗಳು ಅವ್ರ ಕಡೆಯಿಂದ ಆಗಲಿ ಅಂತ ನಾನು ಹಾರೈಸ್ತಾ ತಮ್ಮಗಳೆಲ್ಲ ಮುಖಾಂತರ ಶುಭ ಕೋರ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒ ಬಿ ಸಿ ಅಧ್ಯಕ್ಷರಾದಂಥ ಇವರು ವೆಂಕಟೇಶ್ವರವ್ರಿಗೆ ದೇವರು ಒಳ್ಳೇದು ಮಾಡಲಿ. ಇವತ್ತು ಸು ಇದು ಹುಟ್ಟಿದಬ್ಬ ಇದೆ. ಅವ್ರಿಗೆ ಒಳ್ಳೆ ಆರೋಗ್ಯ, ಆಯುಷ್ ಕೊಟ್ಟು ತುಂಬ ಯಾವಾಗಲೂ ನಗ್ನಗ್ತಾ ಇರೋ ಥರ ಅವ್ರಿಗೆ ಇಡೀ ಅವ್ರ ಫ್ಯಾಮಿಲಿ ನಗ್ನಗ್ತಾ ಇರಬೇಕು, ಎಲ್ಲ ಚೆನ್ನಾಗಿರೋ ಥರ ನಾನು ದೇವ್ರನ್ನೆಲ್ಲ ಹಾರೈಸ್ತೀನಿ.
ವೆಂಕಟೇಶ್ ಅವ್ರಿಗೆ ಶುಭ ಶುಭ ಆಗಲಿ. ಏನಂದ್ರೆ ಸ್ವಲ್ಪ ಮುಂಗೋಪ ಜಾಸ್ತಿ, ಆ ಮುಂಗೋಪ ಅವ್ರು ಕಮ್ಮಿ ಮಾಡ್ಕೊಂಡ್ರೆ ನಾಳೆ ಇನ್ನೊಂದು ಕಾರ್ಪೊರೇಷನಲ್ಲಿ ನಿಂತ್ಕೊಬೋದು ವೆಂಕಟೇಶು. ಆ ಥರ ಒಳ್ಳೆ ವ್ಯಕ್ತಿ, ಒಳ್ಳೇದಾಗ್ಲಿ ಅವ್ರ ಮನೆಗೆಲ್ಲ ಅಂತೇಳಿ ಶುಭ ಹಾರೈಸ್ತೀನಿ.
ನನ್ನ ಸ್ನೇಹಿತ ವಿ ವೆಂಕಟೇಶ್ ಸುಮಾರು ಇಪ್ಪತ್ತೆಂಟು ವರ್ಷಗಳ ದೀರ್ಘ ಸ್ನೇಹಿತನಾಗಿ ಇವತ್ತು ವೆಂಕಟೇಶ್ಗೆ ಜನ್ಮದ ದಿನದ ನನ್ನ ಹೃದಯ ಪೂ ಹೃದಯ ಪೂರ್ತಿಯಾಗಿ ಆ ತಾಯಿ ಬನಶಂಕರಮ್ಮನಲ್ಲಿ ಪ್ರಾರ್ಥನೆ, ಅವನು ಒಳ್ಳೇದಾಗಲಿ, ಆ ತಾಯಿ ಆಯುರ ಆರೋಗ್ಯ ಕೊಟ್ಟು ಅವ್ರ ಮನೆಯವ್ರಿಗೆ ಅವನಿಗೆ ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತ ನಾನು ಬೇಡ್ಕೊಂತೀನಿ.
ಆತ್ಮೀಯ ಸ್ನೇಹ ಸ್ನೇಹಿತರಾದಂಥ ವೆಂಕಟೇಶ್ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಬನಶಂಕರಿ ತಾಯಿ ಆಯುರಾರೋಗ್ಯ ಅಭಿವೃದ್ಧಿಯನ್ನು ಕೊಟ್ಟು ಆಶೀರ್ವದಿಸಲಿ ಅಂತ ತಾಯಿಯಲ್ಲಿ ಮನವಿ.
ಇಲ್ಲಿ ಬಂದಿರುವಂಥ ಹಿರಿಯರಿಗೆ ಮತ್ತು ನನ್ನ ಕಿರಿಯರಿಗೆ, ನಮ್ಮ ಸಹೋದರರಿಗೆ, ಅವ್ರಿಗೆ ಯಾವತ್ತೂ ಚಿರಋಣಿಯಾಗಿರ್ತೀನಿ. ನಮ್ಮ ನಾಯಕರು ಬಸವರಾಜಣ್ಣ ಕರೆದ್ರು, ಬಾ ಕಾಫಿ ಕುಡಿಯೋಣ ಅಂತ. ಆದರೆ ಇವ್ರಿಗೆ ಗೊತ್ತು, ಸಾಹೇಬ್ರಿಗೆ ಗೊತ್ತು ನಾನು ಯಾವತ್ತೂ ಬರ್ತಡೇ ಮಾಡ್ಕೊಳಲ್ಲ ಅಂತ. ಅದಕ್ಕೋಸ್ಕರ ಅವ್ರು ಕಾಫಿ ಕುಡಿಯೋಣ ಮುಟ್ಟು ಇವತ್ತು ನನಗೊಂದು ಸನ್ಮಾನ ಮಾಡಿದ್ದಾರೆ. ನಾವು ನನ್ನ ಉಸಿರೋ ಗಂಟ ಅವ್ರದ್ದು ಗೆರೆ ಯಾವತ್ತೂ ನಾನು ದಾಟಲ್ಲ ಅಂತ ನಮಗೂ ಗೊತ್ತು, ನನ್ನ ಸ್ನೇಹಿತರಿಗೆ ಎಲ್ಲರಿಗೂ ಗೊತ್ತು. ಅದೇ ರೀತಿ ಇರ್ತೀನಿ. ಅವ್ರ ಪ್ರೀತಿ ವಿಶ್ವಾಸ ಯಾವತ್ತೂ ಅವ್ರ ಫ್ಯಾಮ್ಲಿ ಸಮೇತ ನಾನು ಯಾವತ್ತೂ ಅವ್ರಿಗೆ ಫ್ಯಾಮ್ಲಿಗೆ ನಾನು ಚಿರಋಣಿ ಐತೆ ಅಂತ ನಾನು ಮಾತು ಮುಗಿಸ್ತಾ ಇದ್ದೀನಿ.